ಬರಿ ಅಂತ ಹೇಳ್ತಿಲ್ಲ ನಾನು. ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸಿನಿಮಾದಲ್ಲಿ ಅಟ್ಲೀಸ್ಟ್ ಒಂದು ಐದಾರು ಒಳ್ಳೆ ಪಾಯಿಂಟ್ಸ್ ಇರುತ್ತೆ, ಅದನ್ನ ಬರೀರಿ, ಅದನ್ನ ಬರೀರಿ. ಅದನ್ನ ಮಿಸ್ ಮಾಡ್ಬಿಡ್ತೀರಾ. ಅದು ಮಿಸ್ ಮಾಡ್ಬಿಟ್ಟು ಕರೆಕ್ಟಾಗಿ ಸೋಷಿಯಲ್ ಮೀಡಿಯಾ ಹಾಕ್ಬಿಡ್ತೀರಾ, ಅಳ ಮುಖ ಹಾಕ್ಬಿಡ್ತೀರಾ. ಅದು ನಿಜನೋ ಇಲ್ವೋ ಯಾವ ಮಾಡೋದು ಯಾಕೆ? ನೀವು ಮನುಷ್ಯ, ನಾವು ಮನುಷ್ಯ ತಾನೆ. ನೀವು ನೀವು ನಾವು ನೋಡ್ತೀವಿ, ಮರ್ತ್ಬಿಟ್ಟು ಹೋಗ್ಬಿಡ್ತೀವಿ. ಸ್ಟ್ರಾಂಗ್ ಆಗಿ ಮಾಡಿ ನಾನು ಕೇರೇ ಮಾಡಲ್ಲ. ಅಯ್ಯೋ ಏನು ಮಾಡೋಕ್ಕಾಗ್ತದೆ? ಏನೋ ಪಾಪ ಒಂದು ಅವ್ರ ಫ್ಯಾಮಿಲಿ ಜೊತೆ ಜಗಳ ಆಗಿರ್ಬೇಕು. ಎಲ್ಲರ ಫ್ಯಾಮಿಲಿ ಜಗಳ ಆಗುತ್ತೆ, ಜಗಳ ಇಲ್ಲ ಅಲ್ಲಿ ಮನೆಯೊಳಗೆ ಇಟ್ಕೋಬೇಕು. ಮನೆ ಬಂದ ಬಂದ್ಮೇಲೆ ನೀವಾಗಿರಿ. ಅದು don't be fake, fake ಇರಬೇಡಿ. ಒಂಥರ ಬೇರೆ ಮುಖ ಹಾಕೋದು, ಬೇರೆ ಅದಕ್ಕೇನೋ ಬೇರೆ counter. I don't know why, but ಏನು ಕಿಕ್ ಸಿಗುತ್ತೋ ಗೊತ್ತಿಲ್ಲ ನನಗೆ. ಧೈರ್ಯ ಅಂದ್ರೆ ಮುಂದೆ ಬಂದು ಮಾತಾಡಬೇಕು. ಯಾಕಿಲ್ಲ ಧೈರ್ಯ? ಸೋಷಿಯಲ್ ಮೀಡಿಯಾ ಇದೆಯಾ ಅಂದ ತಕ್ಷಣ ಏನೇನೋ ಹಾಕೋದಲ್ಲ. ಸಪೋರ್ಟ್ ಮಾಡಿ, ಭಾಷೆಗೆ ಸಪೋರ್ಟ್ ಮಾಡಿ, ಒಬ್ಬ ಹುಡುಗನ ಸಪೋರ್ಟ್ ಮಾಡಿ, ಒಂದು ಯೂನಿಟ್ ಸಪೋರ್ಟ್ ಮಾಡಿ, ಬೆಳೆಯುತ್ತೆ. ನಿಮ್ಗೆ ಆ ಹೆಗ್ಗಳಿಕೆ ಬರಬೇಕು, ನನ್ನಿಂದ ಬೆಳೀತಪ್ಪ ಅಂತ ಹೇಳ್ಬಿಟ್ಟು ಒಂದು ಹೆಗ್ಗಳಿಕೆ ಬರಬೇಕು. ಅದು ಬಿಟ್ಬಿಟ್ಟು ಅಳ ಮುಖ, ಏನೋ ಮುಖ, ಪ್ರೊಡ್ಯೂಸರ್ ಮುಖ, ನಮ್ಗೆ ಡೌಟು. ಇನ್ನೊಂದು ಕಡೆ ನೋಡಿದ್ರೆ ಐನೂರು ಕೋಟಿ ಅಂತ ಹಾಕ್ತಾರೆ. ಯಾರಪ್ಪ ನನ್ನ ಮಗ, ಏನೇ ಕೋಟಿಗೆ ಬೆಲೆನೇ ಇಲ್ವಾ? ಹಾ, ಬೆಲೆ ಕೊಡಿ. ಓಕೆ, ಏನೋ ಏನೋ ಏನು ಬೇಜಾರು ಮಾಡ್ಕೊಬಿಟ್ಟು ನಾನು ಮನಸ್ಸಲ್ಲಿ ಹೇಳಿದೆ, ಏನೋ ತಪ್ಪು ಮಾತಾಡಿದೆ, I very sorry. And ಇವತ್ತು ಜೆ ಸಿ ಟೈಟಲ್ ತುಂಬ ಚೆನ್ನಾಗಿದೆ. ಅಂದರೆ ಹೊರಗಡೆ ಇದ್ದಾಗ ಕ್ಯಾರೆಕ್ಟರ್ ಬಗ್ಗೆ ಹೇಳಿದಾಗ, ಹೊರಗಡೆ ಇದ್ದಾಗ ಈ ಒಂದು ರೌಡಿಸಮ್ ಪಾತ್ರಕ್ಕೆ ರಿಟೈರ್ಮೆಂಟೇ ಇಲ್ಲ. ರಿಟೈರ್ ಆದರೆ ಕಷ್ಟ, ಹುಲಿ ತಿನ್ಬಿಡುತ್ತೆ, ಬೇರೆ ಬಂದು ತಿನ್ಬಿಡ್ತಾರೆ. ಅದಕ್ಕೆ ಸೇಮ್ ಅಟೈರ್ಮೆಂಟೇ ಇರುತ್ತೆ, ಅದೇ ಅಟೈರ್ಮೆಂಟ್ ಇರಬೇಕಾದ್ರೆ. ಬಟ್ ಜೆ ಸಿ ಹಂಗಲ್ಲ. ಜೆ ಸಿ ಒಳಗಡೆ ಹೋದ್ರೆ ಬರಬೇಕಾದ್ರೆ ಬೆಟರ್ಮೆಂಟ್ ಇರುತ್ತೆ. ಯಾಕಂದ್ರೆ ಕಲಿಬೇಕು, ಯಾಕಂದ್ರೆ ಹೊರಗಡೆ ಹೋದಾಗ ಏನೇನೋ ಅಂತೀವಿ, ಅದೆಲ್ಲ ಒಂದು ಪರಿವರ್ತನೆ ಆಗುತ್ತೆ. Why we did, ಯಾಕೆ ಮಾಡಬೇಕಾಗಿತ್ತ ಅಂತ ಒಂದು ಕ್ವಶನ್ ಮಾರ್ಕ್ ಶುರುವಾಗುತ್ತೆ. ಫ್ಯಾಮಿಲಿ ಬಗ್ಗೆ ಯೋಚನೆ ಬರುತ್ತೆ, ಅವಾಗ ಬರುತ್ತೆ. ಇವಾಗ ಅವಾಗ ಮಾಡ್ಬೇಕಾದ್ರೆ ಬರಲ್ಲ, ಬಟ್ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡುತ್ತೆ. ಬಟ್ ಸಾಕಷ್ಟು ವಿಷಯಗಳಿದೆ. I think you feel ಆ ಫೀಲಿಂಗ್ ಬಂದ್ಬಿಟ್ಟು, ಆ ಫೀಲಿಂಗ್ಲಿ ಬಟ್ ಧೈರ್ಯ ತಗೋಬೇಕಷ್ಟೇ. ಆಯ್ತು ಮಾಡಿದೀವಿ, ಏನೋ ಹೊರಗಡೆ ಬಂದಾಗ ಏನೋ ಬೇರೆ ಥರ ಇರೋಣಪ್ಪ ಅನ್ನೋದೊಂದು ಫೀಲಿಂಗ್ ಬರಬೇಕಷ್ಟೇ. ಬಟ್ ಬೆಟರ್ಮೆಂಟ್ ಆಗೋಕ್ಕೆ ಪ್ರಯತ್ನ ಪಡಬೇಕು, ತುಂಬ ಪ್ರಯತ್ನ ಪಡಬೇಕು. ಸೊ ಸಿನಿಮಾ ಚೆನ್ನಾಗಾಗಲಿ. Dolly, all the best, good luck. Prakhyath, all the best. Bhavana, all the best. ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ನಂಗೆ ಅನ್ಸುತ್ತೆ ಈ ತುಣುಕು ನೋಡಿದಾಗ. God bless you and all the best. Director, all the best. Jayaram, all the best. Thank you. All the best.